इश्क की धून रोज जलाए, उठता धुआं तो कैसे छुपाए।
ಇಲ್ಲಿ ನನ್ನ ಕಡೆ ಒಂದು ಹಳೆ ಸ್ಪೀಕರ್ ಬಿದ್ದಿದ್ದೈತಿ. ಇದನ್ನು Bluetooth ಸ್ಪೀಕರ್ ಮಾಡೋಣ ಅಂತದೇನಿ. ಇದಕ್ಕೆ ನಟ್ಟಿಲ್ಲ ಏನಿಲ್ಲ ನೋಡ್ರಿ, ಹೆಂಗೆ ಕುಲ್ಲ ಬಿದ್ದೈತಿ. ಸೊ ಇದ್ರಾಗ ಒಂದು ಸ್ಪೀಕರ್ ಐತಿ, ಇನ್ನೊಂದು ಫೇಕ್ ಸ್ಪೀಕರ್ ಕೊಟ್ಟರು ಕಳ್ಳ ನನ್ನ ಮಕ್ಕಳು. ಇದನ್ನು ನಾನು ಇನ್ನೊಂದು ಸ್ಪೀಕರ್ ಕುಂದಿರ್ಸಿ ಒಂದು ಮಸ್ತ್ Bluetooth ಸ್ಪೀಕರ್ ಮಾಡೋದೀನಿ. ಬರ್ರಿ ನೋಡೋಣ ಹೆಂಗೆ ಮಾಡೋದಂತ. ಫಸ್ಟ್ ಈ ಫೇಕ್ ಪ್ಲಾಸ್ಟಿಕನ್ನು ತೆಗೀನ. ನೋಡಿ, ಸ್ಕ್ರೂ ಡ್ರೈವರ್ಲೆ ದುಗ್ಸಿದ ಕೂಡಲೇ ಕಿತ್ತು ಒಂದು. ಎಷ್ಟು ಚೀಪ್ ಕ್ವಾಲಿಟಿಯಲ್ಲಿ ಅಂಟಿಸ್ಯಾರ ಇದನ್ನು. ಸೊ ಇದರ ಅವಶ್ಯಕತೆ ಇಲ್ಲ, ಇದನ್ನು ತೆಗೆದೋಗೇನು. ಇಲ್ಲೇ ನಾನು ಒಂದು ಸಣ್ಣ ಸ್ಪೀಕರ್ ಐತೆ ನನ್ನ ಕಡೆ, ಅದನ್ನು ಕುಂದಿರಿಸಿ ಇದನ್ನು ಸ್ಟೀರಿಯೋ ಸ್ಪೀಕರ್ ಮಾಡೋಣ ಅಂತದೆ. ಸೊ ಇಲ್ಲೈತೆ ನೋಡಿರಿ, ಸಣ್ಣ ಸ್ಪೀಕರ್ ತೊಗೊಂಬರ್ತೀನಿ ತಡೀರಿ. ಸೊ ಇಲ್ಲೈತೆ ನೋಡಿರಿ ಸಣ್ಣ ಸ್ಪೀಕರ್. ಇದು 1.6 ಇಂಚಿಂದ 4 ಓಮ್ 3 ವ್ಯಾಟ್ ಸ್ಪೀಕರ್. ನಂಗೆ ಒಂದು 80 ರೂಪಾಯಿಗೆ ಸಿಕ್ಕೈತಿ, ನಿಮಗೂ ಸಿಗ್ಬೋದು. ಇದನ್ನು ಇಲ್ಲಿ ಕುಂದ್ರಸೋದೇನೆ. ಬಟ್ ಇಲ್ಲೇ ಪ್ಲಾಸ್ಟಿಕ್ ಏರ್ ಬಂದೈತೆ ಮೇಲೆ, ಅದನ್ನು ಕತ್ತರಿಸ್ಬೇಕು. ಪ್ಲಸ್ ಈ ಮ್ಯಾಗ್ನೆಟು ಅಡ್ಡೈತೆ, ಅದನ್ನು ಕತ್ತರ್ಸಕ್ಕೆ. ನಾ ತಿಳ್ದೇನಿ ಹಿಂಗೆ ಹೆಕ್ಸಾ ಬ್ಲೇಡ್ಲೆ ಹಾಕ್ಯತೇನೆ ನೋಡ್ತೀನಿ. ಹೆಕ್ಸಾ ಬ್ಲೇಡ್ಲೆ ಕಟ್ಟಾದ್ರೆ ಚಲೋ, ಇಲ್ಲಾಂದ್ರೆ ಏನಾರು ಚಾಕು ಅದು ಕಾಸಿ ನೋಡ್ತೇನೆ. ಫಸ್ಟ್ ಈ ಸ್ಪೀಕರ್ ಅಂತ ಇರುತ್ತೆ ರೀ, ಇದು ಅಡ್ಡ ಬರತೈತಿ, ಇದನ್ನು ತೆಗೀನು. ಸೊ ಈ 4 ನಟ್ ಅದಾವೆ, ಈ 4 ನಟ್ ಲಘು ಲಘು ಬಿಚ್ಚುತ್ತೇನೆ.
On the corner where the shadows creep, whispers of the city, secrets they keep. Underneath the street lamp steady.
So ಇದನ್ನು ನಾ ಹಿಂಗೆ ಕತ್ತರಿಸ್ಕೊಂಬಂದೇನಿ ನೋಡಿರಿ. ಇಲ್ಲಿ ಎಷ್ಟು ಚಂದ ಚಾಕುನ ಬಿಸಿ ಮಾಡಿ ಗ್ಯಾಸ್ದಾಗ ಇದನ್ನು ಚಂದಾಗಿ ಕತ್ತರಿಸ್ಕೊಂಬಂದೇನಿ. ಏರಿಕೆ ಬಂದಿತ್ತು ಪ್ಲಾಸ್ಟಿಕನ್ನು, ಅದು ಎಷ್ಟು ಚಂದ ಕಾಣತೈತಿ. ಈಗ ಇಲ್ಲೇ ಈ ಸ್ಪೀಕರನ್ನು ಅಂಟಿಸ್ಬೇಕು. ಹೆಂಗೆ ಅಂಟಿಸೋದು? ಫಸ್ಟ್ ಫೆವಿಕ್ವಿಕ್ಲೇ ಟೆಂಪ್ರರಿ ಅಂಟಿಸ್ತೇನೆ. ನೋಡಿರಿ ಎಷ್ಟು ಚಂದ ಕಾಣತೈತಿ. ಟೆಂಪ್ರರಿ ಅಂಟಿಸಿ ಆಮೇಲೆ ಏನಾರ ಪ್ಲಾಸ್ಟಿಕ್ಕಿಂದ ಸಪೋರ್ಟ್ ಕೊಡೋಣ. ಸೊ ಫಸ್ಟ್ ಒಂದು ಡ್ರಾಪ್ ಫೆವಿಕ್ವಿಕ್ ಕೊಡ್ತೇನೆ ಇಲ್ಲೇ. ಸೊ ಇಲ್ಲಿ ನೋಡಿರಿ ಫೆವಿಕ್ವಿಕ್ಲೆ ಗಟ್ಟಿಯಾಗಿ ಅಂಟೈತಿ. ಈಗ ನೆಕ್ಸ್ಟ್ ಏನು ಮಾಡ್ಬೇಕಂದ್ರೆ ಇದಕ್ಕೆ ಕನೆಕ್ಟ್ರ್ ಐತಿ, ಬಟ್ ಈ ಸ್ಪೀಕರನ್ನು ಕುಂದ್ರಿಸಿ ಇದಕ್ಕೂ ಕನೆಕ್ಟರ್ ಕನೆಕ್ಟ್ ಮಾಡ್ಬೇಕು. ಸೊ ಇಲ್ಲಿ ನೋಡಿರಿ, ಇಲ್ಲೇನೋ ಕನೆಕ್ಟರ್ ತಂದೇನೆ ಅದೇ ಥರದ, ಇದನ್ನು ಫಿಕ್ಸ್ ಮಾಡೋಣ. ಆಮೇಲೆ ಇಲ್ಲೊಂದು ಬ್ಲೂಟೂತ್ ಬೋರ್ಡ್ ಐತೆ ನನ್ನ ಕಡೆ. ಇದು 5 ವ್ಯಾಟಿನೂ 2 ಸ್ಪೀಕರ್ ರನ್ ಮಾಡ್ತೈತಿ ಆಯ್ತಾ. ಈ ಬ್ಲೂಟೂತ್ ಬೋರ್ಡ್ ನಂಗೆ ಎಷ್ಟು 150ಗೆನ ಸಿಕ್ಕೈತೆ ಅನಿಸ್ತೈತಿ. ಹಾಂ, 150. ಸೊ ಇದ್ರಾಗ ಎಲ್ಲ ಫೀಚರ್ ಇದಾವೆ, 2 ಸ್ಪೀಕರ್ ಕನೆಕ್ಟ್ ಮಾಡೋದು, ಅದನ್ನು ಫಿಕ್ಸ್ ಮಾಡೋದು. ಈಗ ಮೊದಲನೇ ಸ್ಪೀಕರನ್ನ ಟೈಟಾಗಿ ಕುಂದ್ರಸೋಕೆ ನಾ ಇಲ್ಲಿ 2 ಪ್ಲಾಸ್ಟಿಕ್ ಪೀಸ್ ತಂದೇನೆ. ಇದನ್ನು ಸಪೋರ್ಟಾಗಿ ಕೊಡ್ತೇನೆ ನೋಡಿರಿ. ಹಿಂಗೆ ಕತ್ತರಿಸಿಟ್ಟೇನಿ. ಹೆಂಗಂದ್ರೆ ನೋಡಿರಿ, ಇಲ್ಲಿ 2 ಆಲ್ರೆಡಿ ಹೋಲ್ ಐತೆ ಅದಕ್ಕೆ ನಟ್ ಹಾಕಕ್ಕೆ. ಸೊ ಇದನ್ನ ಮ್ಯಾಲಿಟ್ಟು ನಟ್ ಹಾಕಿ ಟೈಟ್ ಮಾಡಿಬಿಟ್ರೆ ಸ್ಪೀಕರನ್ನು ಗಟ್ಟಿಯಾಗಿ ಹಿಡ್ಕೊತೈತದ. ಸೊ ಇಲ್ಲೇ ಇದನ್ನು ಅಂಟಿಸ್ಬಿಡ್ತೀನಿ ಫೆವಿಕ್ವಿಕ್ಲೆ. ಸೊ ನಾವು ಹೊರಗಿನ ಕವರನ್ನು ಟೈಟ್ ಮಾಡಿದಾಗ ಆ ಮ್ಯಾಲಿನ ಸ್ಪೀಕರನ್ನು ಟೈಟಾಗಿ ಹಿಡ್ಕೊಂಡ್ಬಿಡ್ತದೆ ಅದು. ಬರೀ ಫೆವಿಕ್ವಿಕ್ ನಂಬಿಕೆ ಮೇಲೆ ಇಡೋಕ್ಕಾಗಲ್ಲಲ್ಲ ಅದಕ್ಕೆ. ಸೊ ಇದನ್ನು ಫೆವಿಕ್ವಿಕ್ಲೆ ಅಂಟಿಸೋಣ ಫಸ್ಟ್.
ಸೊ ಫೆವಿಕ್ವಿಕ್ಲಿ ಅಂಟಿಸ್ಕೊಂಬಂದೇನಿ, ಬಾಕ್ಸ್ ರೆಡಿ ಆಗೈತಿ. ನೆಕ್ಸ್ಟ್ ಇಲ್ಲೇ ಈ Bluetooth ಮಾಡ್ಯೂಲ್ನ ಕುಂದಿರ್ಸ್ಬೇಕು. ಸೊ ನನ್ನ Bluetooth ಮಾಡ್ಯೂಲ್ ಕೂಡ ಈ ಕವರ್ ಬಂದೈತಿ, ಈ ಕವರನ್ನು ಇಲ್ಲಿ ಸೈಡ್ ಕುಂದಿರ್ಸೋಣ ಅಂತ ಯೋಚನೆ ಮಾಡಾಕತ್ತೇನೆ. ಸೊ ಇದನ್ನು ಇಲ್ಲಿ ಹೊರಗೆ ಕುಂದಿರ್ತೇನೆ. Bluetooth ಮಾಡ್ಯೂಲನ್ನ ಇಲ್ಲಿ ಹೊರಗೆ ಕುಂದ್ರಸಕ್ಕೆ ಫಸ್ಟ್ ಇಲ್ಲೊಂದು ಕಟ್ ಮಾಡ್ಬೇಕು. ಕಟ್ ಯಾಕೆ ಮಾಡ್ಬೇಕಂದ್ರೆ ಈ Bluetooth ಮಾಡ್ಯೂಲ್ ಇಲ್ಲಿ ಒಳಗಿಂದ ಹೊರಗೆ ಬರ್ಬೇಕು, ಅದ್ರ ಮೇಲೆ ಆ ಕವರ್ ಕುಂದಿರ್ತೈತಿ. ಸೊ ಫಸ್ಟ್ ಇದನ್ನು ಕಟ್ ಮಾಡೋಣ ಬರ್ರಿ. ಈಗ ಸ್ಲಾಟ್ ಕಟ್ ಮಾಡೋಕೆ ಈ Bluetooth ಮಾಡ್ಯೂಲ್ ಎಷ್ಟು ಸೈಜ್ ಐತಿ ಅಷ್ಟನ್ನು ಹಿಡಿದು ಮಾರ್ಕ್ ಮಾಡ್ಬೇಕು. ಸೊ ನಾನೇ ರೆಕಾರ್ಡ್ ಮಾಡಿ ನಾನೇ ಮಾರ್ಕ್ ಮಾಡಾಕತ್ತೇನೆ, ನಾ ಒಬ್ಬನೇ ರೆಕಾರ್ಡ್ ಮಾಡಿ ನಾ ಒಬ್ಬನೇ ಇದನ್ನು ಸ್ಪೀಕರ್ ಮಾಡಾಕತ್ತೀನಿ. ಸೊ ಮೆಲ್ಕ ಹಿಡಿದು ಮಾಡ್ತೇನೆ. ಸೊ ಈ ಕಡೆ ಮಾರ್ಕ್ ಮಾಡಿದೆ, ಈಗ ಮೆಲ್ಕ ಈ ಕಡೆ ಹೋಗಿ ತಡೀರಿ ಇದನ್ನು ಇಲ್ಲಿ ಇಟ್ಟು ಬಿಡ್ತೇನೆ ಫೋನ್. ಹಾಂ, ಈಗ ಇದನ್ನು ಗಟ್ಟಿಯಾಗಿ ಹಿಡ್ಕೊಂಡು ಇಲ್ಲೊಂದು ಮಾರ್ಕ್ ಮಾಡ್ತೇನೆ. ಸೊ ಈಗ ನಮ್ಗೆ ಮಾರ್ಕ್ ಸಿಕ್ತು Bluetooth ಸ್ಪೀಕರಿಂದ. ಸೊ ಇಷ್ಟು ಏರಿಯಾನೇ ಕಟ್ ಮಾಡ್ಬೇಕು. ಕಟ್ ಆತ. ಈಗ ಈ ಎರಡು ಸ್ಪೀಕರಿಗೆ ವೈರ್ ಕನೆಕ್ಟ್ ಮಾಡೋಣ, ಕನೆಕ್ಟ್ರು. ಇದನ್ನು ಕನೆಕ್ಟ್ ಮಾಡಿದ್ರೆ ಸಾಕು ನೀವು ಆ Bluetooth ಮಾಡ್ಯೂಲ್ಗೆ. ಸೊ Bluetooth ಮಾಡ್ಯೂಲ್ ಫಿಕ್ಸ್ ಮಾಡೀನಿ. ಇಲ್ಲಿ ನೋಡಿರಿ, ಈ ಎರಡು ಸ್ಪೀಕರ್ ಬೇರೆ ಕನೆಕ್ಟ್ರ್ ಯೂಸ್ ಮಾಡೀನಿ. ಆಲ್ರೆಡಿ ಬಿಲ್ಟಿನ್ ಬರ್ತೈತೆ ಕನೆಕ್ಟ್ರ್, ನಾ ದೊಡ್ಡ ಕನೆಕ್ಟ್ರ್ ಯೂಸ್ ಮಾಡೀನಿ, ನನ್ನ ಕಡೆ ಸಣ್ಣದಿಲ್ಲ. ಆಮೇಲೆ ಈ Bluetooth ಮಾಡ್ಯೂಲ್ಗೆ ಏನು ಮಾಡ್ಬಾರ್ದು, ನೀವು ಒಂದು ಬ್ಯಾಟ್ರಿ ತೊಗೋರಿ, ಬ್ಯಾಟ್ರಿನ ತೊಗೊಂಡು ಇದಕ್ಕೆ ಕನೆಕ್ಟ್ ಮಾಡಿಬಿಡ್ಬೇಕು ಅಷ್ಟೆ. ಸೊ ನಾನು ಇಲ್ಲಿ 3000 mAh Vipo battery connect ಮಾಡೀನಿ ನೋಡಿ, ನೆಗೆಟಿವ್ ಪಾಸಿಟಿವ್ ಇವೆರಡನ್ನು ಕನೆಕ್ಟ್ ಮಾಡೀನಿ, ಅಷ್ಟೇ ಮಾಡ್ಬೇಕು ನೀವು ಆಯ್ತಾ. ನೆಕ್ಸ್ಟ್ ಸ್ಪೀಕರಿಗೆ ಎರಡು ಕನೆಕ್ಟ್ರ್ ಕೊಟ್ಟಿರ್ತಾರೆ, ಅಲ್ಲೇ ಸ್ಪೀಕರ್ ಕನೆಕ್ಟ್ ಮಾಡ್ಬೇಕು, ಮತ್ತೇನು ಕನೆಕ್ಷನ್ ಇಲ್ಲ, ಒಂದು ಬ್ಯಾಟ್ರಿ ಎರಡು ಸ್ಪೀಕರ್ ಆಯ್ತಾ. ನಾ ಇಲ್ಲಿ ಈ ಕನೆಕ್ಟ್ರ್ ಯೂಸ್ ಮಾಡೀನಿ ವೈಟ್ ಕಲರ್ನ.
Ba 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 ba. Sol y arena, oh so bright.
Bluetooth ಇಲ್ಲಿ ಕೇಳಿದ್ರಿ, ಈಗ ನಾ ಪೆನ್ ಡ್ರೈವ್ಲೇನು ಹಾಕಿ ತೋರಿಸ್ತೀನಿ. ಸೊ ಇಲ್ಲೇ ನನ್ನ ಕಡೆ ಪೆನ್ ಡ್ರೈವ್ ಐತಿ, ಇದನ್ನು ಇನ್ಸರ್ಟ್ ಮಾಡ್ತೀನಿ. ನೋಡೋಣ ಪೆನ್ ಡ್ರೈವ್ಲೆ ಪ್ಲೇ ಆಕೈತೇನ ಅಂತ. ಸೊ ಪ್ರೆಸ್ ಮಾಡಿದೆ,
Music.
ಇದು ಎರಡು ಬರತ್ತೆ, ಇದು ವರ್ಕ್ ಆಗತ್ತೆ ನೋಡಿರಿ. ಪಾಸು, ಪ್ಲೇ, ವಾಲ್ಯೂಮು,
ಉದಿಸುವುದೆಂದು ಶ್ರೀಮಲೆ ಮೇಲೆ ತೇಜೋ ಸ್ವಾಮಿ ಶರಣು ಬರುತ್ತಿದೆ ನೋಡು.